ಬೆಲ್ಲ
ಆಗಿಲ್ಲ. ಅದಕ್ಕೆ ನಮಗ ಎಲ್ಲಾ ಕಡೆ ಎರಡ್ನೂರು ಮೀಟರ್ ಅದು ಕೊಟ್ಟಿದ್ದಾರೆ.
ಪುಟ್ಟ ಕೊಟ್ಟು ಈಗ ಸಚಿವ
ನಾ ಅಧ್ಯಕ್ಷ, ಇಷ್ಟೇ ನಾನು ಬೆಲ್ಲದವ್ರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ. ನಾ ಹಿಂದಿನವರು ಸರಿಯಾಗಿ ಅದನ್ನ ರಿಪ್ರೆಸೆಂಟ್ ಮಾಡಿದ್ರು ಬಿಟ್ಟಿದ್ರು ಅದಕ್ಕೆ ಚರ್ಚೆಗೆ ಹೋಗೋದಿಲ್ಲ. ಆದರೆ ನಾವು ಈ ಸಂದರ್ಭದಲ್ಲಿ ಸರಿಯಾಗಿ ರಿಪ್ರೆಸೆಂಟ್ ಮಾಡಿ ಹಾಗೂ ಸ್ವಲ್ಪ ಕೇಂದ್ರ ಸರ್ಕಾರನೂ ಒಲವು ತೋರ್ತಾ ಇದೆ. ಆ ಹಿನ್ನೆಲೆಯೊಳಗೆ ನಾವು ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ.
ಈಗ ಒಂದು ಒಂದ್ ಸೆಕೆಂಡ್ ಯಾವಲ್ಲ ಈಗ ಸಚಿವ ತಾವು ಶಾಸಕ ಒಂದ್ ಸೆಕೆಂಡ್. ಈಗ ಅನುಕೂಲ ನೋಡಿ, ಮಂಗಳೂರು ಕರಾವಳಿ ಅಂತ ಪ್ರದೇಶ ಟೂರಿಸಂ ಎಲ್ಲಿ ಕೂಡ ಸಿಕ್ಲಿಕ್ಕಿಲ್ಲ. ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಸೀ ಪೋರ್ಟ್, ದೊಡ್ಡ ಮಟ್ಟದ ಸ್ಟೇಷನ್ಸ್, ಅದರ ಜೊತೆಯಲ್ಲಿ ಹೆಲ್ತ್ ಟೂರಿಸಂಗೆ, ಧಾರ್ಮಿಕತೆಯ ಟೂರಿಸಂಗೆ, ಪ್ರವಾಸೋದ್ಯಮ ಬೀಚ್ ಟೂರಿಸಂಗೆ, ಅದೇ ರೀತಿ ನಮ್ಮ ಎಜುಕೇಶನ್ ಟೂರಿಸಂ, ಯಾವುದೆಲ್ಲ ಜನ ಆಕರ್ಷಣೆಗೆ ಏನೆಲ್ಲ ಬೇಕು ಎಲ್ಲ ಕೂಡ ಇದೆ. ಒಂದೇ ಒಂದು ಸಮಸ್ಯೆ ಸೌಹಾರ್ದತೆಗೆ ಒತ್ತು ಕೊಡುವ ಕೆಲಸ ಶಾಸಕರು ಮಾಡಿ. ಇಷ್ಟೆಲ್ಲ ದೇವರು ಕೊಟ್ಟಂತ ಪ್ರಕೃತಿ ಮತ್ತು ಪರಿಸರ ನಾವು ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಯಿಗೆ ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದ್ರೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ. ಯಾರು ಶಾಂತ ರೀತಿಯಿಂದ ಎಲ್ಲ ಸೇರಿ ಅಲ್ಲ, ನಾನು ಹೇಳುವಂತ that should be part of the tourism.
ಸರ್ ಸರ್ ತಮ್ಮ ಸಹಕಾರನೂ ಬೇಕದಕ್ಕೆ. ನಾವು ಒಟ್ಟಾಗಿ ಮಾಡಿದ್ರೆ ಅವ್ರೊಂದ್ ಸ್ವಲ್ಪ ಅರ್ಥ ಮಾಡ್ಕೋಬಹುದು. ಒಂದು ಸಮಸ್ಯೆ ಅಂದ್ರೆ ಕರಾವಳಿದ ಸಮಸ್ಯೆ ಒಂದು ಅರ್ಥ ಆಗುದಿಲ್ಲ, ಅದು ಕಲ್ಚರ್ ಅಂತ ಅಂತ ಹೇಳಿ ಸರ್.
That should ಅಲ್ಲ, ಕರೆಕ್ಟೇ. ಸರ್ಕಾರ ಏನು ಮಾಡಿದ್ರು ಕೂಡ ನಾವು ಜನರು ಜನರನ್ನು ಪ್ರೀತಿಯಿಂದ ಬರುವಾಗೆ ಮಾಡಬೇಕು. ದೂರದಿಂದ ನೋಡುವಾಗ ಹೆದರಿಕೆ ಬರುವ ವಾತಾವರಣ ಆಗ್ಬಾರ್ದು. ಅದು ನಾವೆಲ್ಲ ನಾವೆಲ್ಲ ಸೇರಿ ಅದಕ್ಕೆ ಒತ್ತು ಕೊಡ್ಬೇಕು.
ಹೌದು, ಅದಕ್ಕೋಸ್ಕರ ಎಲ್ಲರ ಸಹಕಾರನೂ ಕೇಳೋದು ಸರ್.
ನಾನು ಕೇಳುವಂಥದ್ದು that's our primary responsibility.
ಅಧ್ಯಕ್ಷರೇ, ಒಂದು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಪ್ರವಾಸ ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದಿರಿ, ಅಭಿನಂದನೆ ಸರ್. ನಮ್ಮಲ್ಲಿ ಟೆಂಪಲ್ ಟೂರಿಸಂ ಅಂತ ಹೇಳಿ ಅದು ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಕೊಲ್ಲೂರಿಗೆ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಜನ ನಮ್ಮ ಜಿಲ್ಲೆಗೆ ಬರ್ತಾರೆ.
ಹೋಗೋಣ.
ನೀವು ಹೇಳಿದ್ ನಿಜ ಇದೆ. ಅವರನ್ನು ಬೇರೆ ಟೂರಿಸಂಗೆ ಶಿಫ್ಟ್ ಮಾಡತಕ್ಕಂಥ ಅನೇಕ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ. ಉದಾಹರಣೆಗೆ ನಮ್ಮಲ್ಲಿ ಜೋಗ ಫಾಲ್ಸ್ ರೀತಿಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐದೈದು ಆರಾರು ವೆಸ್ಟರ್ನ್ ಘಾಟಿಯಿಂದ ಫಾಲ್ಸ್ಗಳಿದೆ. ಅದನ್ನು ಡೆವಲಪ್ ಮಾಡ್ಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಲ್ಲ. ಆ ಕಾರಣಕ್ಕೋಸ್ಕರ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶಗಳು ಕಡಿಮೆ ಇದೆ. ದಯವಿಟ್ಟು ಈ ರೀತಿ ಒಂದು ಫಾಲ್ಸ್ಗೆ ಸಂಬಂಧಪಟ್ಟಂತೆ ಮತ್ತು ಕರಾವಳಿಯ ಕರಾವಳಿಯಲ್ಲಿ ಇರ್ತಕ್ಕ ಸಿ ಸಿ ಪಾಟೀಲ್ ಸಾಹೇಬ್ರೆ, ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ, ನಾವು ಕರಾವಳಿಯವರು. ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ, ಈಗ ಕರಾವಳಿ ಬಗ್ಗೆ ಚರ್ಚೆ ಕೂಡ ನಾವು ನಿಮ್ಗೆ ಆಗಿ ಚರ್ಚೆ ಮಾಡುದು, ಬರುವುದಿಲ್ಲ ನೀವಲ್ಲ, ಬೇರೆಯವ್ರನ್ನವರಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆಗಳು. ಎಸ್ ಕೆ ರೇವನ್
ಅಧ್ಯಕ್ಷರೇ, ಇಲ್ಲ ಉತ್ತರ ಕೊಡ್ತೀನಿ ಅದಕ್ಕೆ. ಈಗ ಎಲ್ಲಾ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲಿ ಎಲ್ಲ ಮಂಗಳೂರಿಂದ. ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ. ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ, ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ. ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಮಂತ್ರಿಗಳು ಹೇಳ್ದಂಗೆ ಬಹಳ ಒಂದು ದೊಡ್ಡ ಸಿ ಲ್ಯಾಂಡ್ ಇದೆ.
ಶಿಕ್ಷಣ ಶಿಕ್ಷಣ ಕ್ಷೇತ್ರ
ಏನೇನೋ ಕನಸು ನಮ್ಮ ಜನಕ್ಕೆ ತಿಳಿಸ್ತಾ ಇದ್ದಾರೆ.
ನದಿಗಳಿದೆ.
ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead.
No activities. ಬರೀ ಧಾರ್ಮಿಕವಾದಂತ ಕೆಲವುಗಳು ಸ- ಭಜನೆಗಳು, ಮತ್ತೊಂದು ಬಯಲಾಟ, ಕು- ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು
ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲಾರ್ಗು.
ರೇ ನೋಡಯ್ಯ, ಸಿ ನಾನ್ ರಾ- ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಬೆಲ್ಲದ್
ಜನ ನಿಮ್ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಈಗ ಬೇರೆ C I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there? ಈಗೇನೋ ಒಂದ್ ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ, ಎಸ್ ಎನ್ ನಾರಾಯಣ್ ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
D C M sir,
Think of it.
ಇಲ್ಲ D C M sir, ನೀವ್ ಹೇಳಿದ್ದು ಇಲ್ಲ ಅಲ್ಲ, ಅವ್ರ ಪಾಯಿಂಟ್ ಹೇಳಿದ್ದೆ ಸಭಾಧ್ಯಕ್ಷ.
S N Narayana Swamy, S N Narayana Swamy,
D C M sir ಹೇಳಿದ್ರೆ sir, ನೀವ್ ಹೇಳಿದ ಪಾಯಿಂಟಿಗೆ ಒಂದು
Sir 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 ಒಂದ್ ನಿಮಿಷ ಗುರು
S D ಒಂದು
ಬೀಚ್ ಅಲ್ಲಿ, ಮರವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು. ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇಲ್ಲದೆ ಜನ ಇಲ್ಲ ಅಂತ ಇದ್ದಾರೆ.
ಓಕೆ. ಎಂ ಶಾಸಕರ ನಿಧಿಯಲ್ಲಿ ಒಂದು ಹಾಕಿ ಎರಡು ಕೋಟಿ ಇದೆ.
ಸೊ ಅವ್ರು ಹೇಳಿದ ಪಾಯಿಂಟ್ ನಾನು ಸಹಮತ ಇದೆ, ಕೂತ್ಕೊಳ್ಳ ಮಾತಾಡ್ಬೋದು.
ಎಂ ಎಲ್ ಎ ಗ್ರಾಂಟ್ ಅಲ್ಲಿ ಹಾಕ್ಬೋದು. ಓಕೆ, ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್.
ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಯಾಕಂತ ಹೇಳಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ. ಒಂದು ನಮ್ಮಲ್ಲಿ I T field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ.
ಈಗ ಏಟ್ ಮತ್ತೆ ಏಟ್
ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗಲ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೀವಿ.
ಆಯ್ತು, ಬೆಲ್ಲ ವೇಟ್ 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 ಅಲ್ಲಿ ಬನ್ನಿ, ಚರ್ಚೆ ಬೇರೆ. ಈಗ
ಮಿನಿಸ್ಟರ್ ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಆಯ್ತು, Thank you.
ಖಂಡಿತ ಖಂಡಿತ.
ಈಗ ಅಲ್ಲ ಬೆಲ್ಲ,
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ,
Separate meeting with them.
ಈಗ ಇಂಪಾರ್ಟೆಂಟ್ ಪ್ರಕಟಣೆ.
ಒಂದೇ ಒಂದೇ ನಿಮಿಷ.
ಒಂದ್ second, important. C C Patil ಅವರೇ, ಸಿ ಸಿ ಇಂಪಾರ್ಟೆನ್ಸ್ ಅಲ್ಲ, ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಲ್ಲ,
ನೀವು ಪ್ರಕಟಣೆ ಆದ್ಮೇಲೆ
ಪಾಲಿಸಿ ಮಾಡೋರು.
ಬಹು ಬಹು ಮುಖ್ಯ ವಿಚಾರ ಇದೆ. ಈಗ ಮಾನ್ಯ ಮುಖ್ಯಮಂತ್ರಿ ಬರ್ಬೇಕಿತ್ತು ಉತ್ತರ ಕೊಡ್ಲಿಕ್ಕೆ.
ಆಯ್ತು, ಕೊಡಿ ಇದು ನೀವು. You give some.
ಮುಖ್ಯಮಂತ್ರಿಗಳ ಪರವಾಗಿ ನಮ್ಮ ಕೃಷ್ಣ ಬೈರೇಗೌಡರು ಮಿನಿಸ್ಟರ್ ಕೊಡ್ತಾರೆ. ಅವ್ರು ಈಗಲೇ ನಾಳೆ ಒಂದು ಇಂಪಾರ್ಟೆಂಟ್ ಈಗ ಮೀಟಿಂಗ್ ಇದ್ದ ಕಾರಣ ಈಗ ಪ್ರಶ್ನೆ ಸಂಖ್ಯೆ ಎಂಟು ಮತ್ತೆ ಸಹ ಬರ್ತೇನೆ. ಪ್ರಶ್ನೆ ಸಂಖ್ಯೆ ಎಂಟು, ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಕೊಡ್ತೇವೆ, ಅದು ರಿಪ್ಲೈ ಕೊಟ್ಟು ಹೋಗ್ತೇನೆ, ಮತ್ತೆ ನಿಮ್ಗೆ ಕೊಡ್ತೇನೆ.
ಇದೆ, ಒಂದೇ ನಿಮಿಷ, ಒಂದೇ ನಿಮಿಷ.
ಸಮೃದ್ಧಿ ಮಂಜುನಾಥ್
ಸರ್,
ಚುಕ್ಕೆ ಗುರುತಿನ ಸಂಖ್ಯೆ ಐವತ್ತೈದು ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬನ ಕೇಳಕ್ಕೆ.
ಕೊಡ್ತಾರೆ, ನಾನು ಹೇಳಿದ್ದೇನಲ್ಲ, ಅವು ಎರಡಕ್ಕೆ ಉತ್ತರ ಕೊಟ್ಟು ಹೋಗ್ತಾರೆ, ಮತ್ತೆ ಅಲ್ಲಿಗೆ ಬರ್ತೇನೆ ನಾನು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಉತ್ತರ ಬಂದಿದೆ ಸನ್ಮಾನ್ಯ ಸಭಾಧ್ಯಕ್ಷ, ಅದು ತಪ್ಪು, ಅಧಿಕಾರಿಗಳು ತಪ್ಪು ಉತ್ತರ ಕೊಟ್ಟಿದ್ದಾರೆ. ಸೊ ಏಕಂತಂದ್ರೆ ಈಗಾಗಲೇ ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಕೋಟಿ ಹಣ ಬಿಡುಗಡೆ ಆಗಿತ್ತು. ಆ ಜಾಗ ಪ್ರಾಬ್ಲಮ್ ಇರೋಕಂತ ಕೋರ್ಟ್ಗೆ ಹೋಗಿತ್ತು. ಸೊ ಅದರಿಂದ ಇಪ್ಪತ್ತೈದು ಗುಂಟೆ ಜಾಗ ಆಲ್ರೆಡಿ ಅಲಾಟ್ಮೆಂಟ್ ಆಗಿದೆ. ಇವರು ಒಂದ್ ಎಕರೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಗುಂಟೆದಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ಹಾಗೆ ಒಂದು ಕೋಟಿಯಲ್ಲಿ ಕೂಡ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ಈಗಾಗಲೇ ಇಪ್ಪತ್ತೈದು ಲಕ್ಷ ಹಣ ಬಿಡುಗಡೆ ಆಗಿದೆ. ಬಹುಶಃ ಮುಂದಿನ ದಿವಸ ದಯವಿಟ್ಟು ಮನ್ಸು ಮಾಡಿ ತಾವು ಜಾಗ ಸ್ವಲ್ಪ ದೊಡ್ಡದಾಗಿ ಕೊಟ್ಟು ಮತ್ತು ಹಣ ಜಾಸ್ತಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಎರಡು ಆಯ್ಕೆ ಇದೆ. ಮಾನ್ಯ ಸದಸ್ಯರ ಸಲಹೆ ಮೇರೆಗೆ ಸರ್ಕಾರ ಮುಕ್ತ ಮನಸ್ಸನ್ನ ಹೊಂದಿದೆ. ಒಂದು, ಹಿಂದೆ ಕೊಟ್ಟಂತ ಒಂದು ಎಕರೆ ಜಾಗದ ಮೇಲೆ ಉಚ್ಚ ನ್ಯಾಯಾಲಯದಲ್ಲಿ ತಡೆ ಆಜ್ಞೆ ಇದೆ. ಈಗ ತಾವು ಸರ್ಕಾರ ಪ್ರಯತ್ನ ಮಾಡಿ ತಡೆ ಆಜ್ಞೆಯನ್ನ ತೆಗೆಸಿ ಅಲ್ಲೇ ಮಾಡಬೇಕು ಅಂದ್ರೆ ಅದಕ್ಕೂ ನಾವು ತಯಾರಿದ್ದೇವೆ. ಅದಕ್ಕೆ ಬದಲಿಯಾಗಿ ಇಪ್ಪತ್ತೈದು ಗುಂಟೆ ಜಾಗವನ್ನ ಗುರುತಿಸಿದ್ದೇವೆ. ಹೈಕೋರ್ಟ್ನಲ್ಲಿ ತಡೆ ಆಜ್ಞೆ ತೆರವು ಮಾಡುವುದು ವಿಳಂಬ ಆಗುತ್ತೆ, ಕಾಮಗಾರಿ ವಿಳಂಬ ಆಗೋದು ಬೇಡ ಅಂದ್ರೆ ಪರ್ಯಾಯ ಜಾಗದಲ್ಲಿ ಇಪ್ಪತ್ತೈದು ಗುಂಟೆ ಲಭ್ಯ ಇದೆ, ಅಲ್ಲಿ ಬೇಕಾದ್ರೆ ಕೆಲಸ ಆರಂಭ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಎರಡೂ ಕೂಡ ಮಾನ್ಯ ಶಾಸಕರು ಎರಡು ಆಯ್ಕೆಯಲ್ಲಿ ಯಾವುದನ್ನ ಹೇಳ್ತಾರೆ ಅದನ್ನ ಮಾಡ್ಲಿಕ್ಕೆ ಸರ್ಕಾರ ತಯಾರಿದೆ ಮಾನ್ಯ ಅಧ್ಯಕ್ಷರೇ.
ಓಕೆ.
ಇಪ್ಪತ್ತೈದು ಗುಂಟೆದಲ್ಲಿ ಯಾವುದೇ ಕಾರಣಕ್ಕೂ ಕಟ್ಲಿಕ್ಕೆ ಆಗುದಿಲ್ಲ. ದಯವಿಟ್ಟು ಬದಲಿ ಜಾಗವನ್ನ ಒಂದ್ ಎಕರೆ ಕೊಡ್ಬೇಕಂತ ತಮ್ಮನ್ನು ಮನವಿ ಮಾಡ್ಕೊಂತೀನಿ. ಈಗಾಗಲೇ ಒಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿದಿರಿ. ಸೊ ದಯವಿಟ್ಟು ಒಂದು ಕೋಟಿ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ತಾಲೂಕ್ ಭವನದ ಆದಾಯದಲ್ಲಿ ಎರಡು ಕೋಟಿ ಹಣಗಳ ಬಿಡು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದೀನಿ.
ಮಾನ್ಯ ಅಧ್ಯಕ್ಷರೇ, ಒಂದು ಎಕರೆ ಹಿಂದೆ ಕೊಟ್ಟಿದ್ವಿ, ಅದರ ವಿರುದ್ಧವಾಗಿ ಕೆಲವರು ತಡೆ ಆಜ್ಞೆ ತಂದಿದ್ದಾರೆ. ಈಗ ವಿಷಯ ಇರೋದು ಹಾಗೆ. ಸೊ ಹಾಗಾಗಿ ಒಂದ್ ಎಕರೆಯಲ್ಲೇ ಮಾಡ.